H.D. ಕೋಟೆ ತಾಲೂಕಿನ ಶಿಂಡೇನಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು.
ಶಾಲೆಯಲ್ಲಿ ನಿಮ್ಮ ಊರಿನಲ್ಲಿ ಈ ಸ್ವಾತಂತ್ರ್ಯ ದಿನವನ್ನ ಹಬ್ಬದ ರೀತಿ ಆಚರಿಸ್ತಾ ಇದ್ದೀವಿ. ಈ ಒಂದು ಹಬ್ಬಕ್ಕೆ ಸಾಕ್ಷಿಯಾಗಿರುವಂತಹ ಎಲ್ಲರಿಗೂ ಶಾಲೆಯ ಪರವಾಗಿ ಆದರದ ಸ್ವಾಗತವನ್ನ ಕೋರು.
एक साथ ध्वजगीत शुरू कर। झंडा ऊंचा रहे हमारा, विजयी विश्व तिरंगा प्यारा, प्रेम सुधा बरसाने वाला, वीरों को हर्षाने वाला, मातृभूमि का तनु मन सारा, झंडा ऊंचा रहे हमारा, विजयी विश्व तिरंगा प्यारा।
भारत माता की, गांधी जी की, वंदे वंदे। ಏನೇ ಬರಲಿ, ಏನೇ ಬರಲಿ, ಸುಭಾಷ್ ಚಂದ್ರ ಬೋಸ್ ಕಿ, ಜವಾಹರ್ಲಾಲ್ ನೆಹರು ಕಿ, ಏನೇ ಬರಲಿ, ವಂದೇ.
79ನೇ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆ ಸರ್ಕಾರಿ ಶಾಲೆಯ ಮಕ್ಕಳಿಗಾಗಿ ಗ್ರಾಮದ ನಿವಾಸಿ ಹಿರಿಯ ಪತ್ರಕರ್ತ ಬೀರೇಗೌಡ ತನ್ನ ತಾಯಿ ಸಣ್ಣಮ್ಮನ ಸ್ಮರಣಾರ್ಥವಾಗಿ ದೈಹಿಕ ಶಿಕ್ಷಣ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಡ್ ಸೆಟ್ ಅನ್ನು ಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಗ್ರಾಮದ ಮುಖಂಡರ ಸಮ್ಮುಖದಲ್ಲಿ ಶಾಲೆಗೆ ಹಸ್ತಾಂತರ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಕಾಂಗ್ರೆಸ್ ಸಮಿತಿಯ H.D. ಕೋಟೆ ತಾಲೂಕು ಅಧ್ಯಕ್ಷ ಯೋಗೇಶ್ ಮತ್ತು ಗ್ರಾಮದ ಯುವ ಪತ್ರಕರ್ತ ಕೃಷ್ಣ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಸಾಮಗ್ರಿಗಳನ್ನು ನೀಡಿದರು.
ಯೋಗೀಶ್ ರವರಿಗೆ ಅಭಿನಂದನೆಗಳು. ಬೀರೇಗೌಡರಿಗೆ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಲಿ ಎಂದು ಆಶಿಸುತ್ತಾ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ.
ಕೃಷ್ಣಮೂರ್ತಿರವರಿಗೆ ಅಭಿನಂದನೆಗಳು. ಮುಂದಿನ ಕಾರ್ಯಕ್ರಮ ಶ್ರೀಯುತ ಪಚ್ಚೇಗೌಡರವರಿಂದ. ಪಚ್ಚೇಗೌಡರಿಗೆ ಅಭಿನಂದನೆಗಳು. ಮುಂದಿನ ಕಾರ್ಯಕ್ರಮ ಸಿದ್ದೇಗೌಡರವರಿಂದ. ಸಿದ್ದೇಗೌಡರಿಗೆ ಅಭಿನಂದನೆಗಳು. ರವಿಯವರಿಗೆ ಅಭಿನಂದನೆಗಳು.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ
ಕೆಂಪಮ್ಮರವರಿಗೆ ಅಭಿನಂದನೆಗಳು.
ಕೀರ್ತಿ ಅಣ್ಣ ಇಬ್ರು ಸೇರ್ಕೊಡ.
ಕೀರ್ತಿಯವರಿಗೆ ಅಭಿನಂದನೆಗಳು. ಚಿಕ್ಕಣ್ಣೇಗೌಡರಿಗೆ ಅಭಿನಂದನೆಗಳು. ಬೀರೇಗೌಡರಿಗೆ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಲಿ ಎಂದು ಆಶಿಸುತ್ತಾ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಇವರಲ್ಲಿ ಅಕ್ಕ ಬನ್ನಿ, ನೀವು ಮುಖ್ಯ. ಬನ್ನಿ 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 ಬನ್ನಿ.
ಶ್ರೀಮತಿ ಸುಧಾಮಣಿಯವರಿಗೆ ಅಭಿನಂದನೆಗಳು ಶಾಲೆಯ ಪರವಾಗಿ. ಶ್ರೀಮತಿ ಆಶಾರವರಿಗೆ ಅಭಿನಂದನೆಗಳು.
ಅಮ್ಮ ನೀವು ಕೊಡಿ, ನೀವು ಕೊಡಿ, ಕೊಟ್ರೆ
ಅಭಿನಂದನೆಗಳು. ಯೋಗೀಶ್ ರವರಿಗೆ ಅಭಿನಂದನೆಗಳು.
ಹುಟ್ಟೂರಿನ ಶಾಲೆಯ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರ ಸಹಕಾರ ಅತ್ಯಗತ್ಯವಾಗಿದೆ. ಜೊತೆಗೆ ಅಳಿವಿನಂಚಿನಲ್ಲಿರುವ ಸರ್ಕಾರಿ ಶಾಲೆಗಳನ್ನು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಬೇಕು ಎಂದು ಹಿರಿಯ ಪತ್ರಕರ್ತ ಬೀರೇಗೌಡ ಮಾತನಾಡಿದರು.
ಪ್ರತಿಯೊಬ್ಬ ವ್ಯಕ್ತಿಯು ಒಂದಲ್ಲ ಒಂದು ಗುರಿ ಇಟ್ಕೊಂಡು ಬದುಕಬೇಕು ಅನ್ನೋದು ಆಸೆ ಇರುವಂಥದ್ದು. ಅದೇ ರೀತಿ ನಾವು ಇವತ್ತೇನಾದ್ರು ನೆಮ್ಮದಿಯಾಗಿ ಊಟ ಮಾಡ್ತಾಯಿದ್ದೀವಿ, ಒಂದಷ್ಟು ಕೆಲಸ ಕಾರ್ಯಗಳು ಮಾಡ್ತಾಯಿದ್ರೆ ತಾಯಿ ಪ್ರೇರಣೆ ಪ್ರಮುಖವಾಗಿ ಬರುತ್ತೆ. ಯಾಕಂದ್ರೆ ತಂದೆ ತಾಯಿಯವರು ನಮ್ಮ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಬೇರೆ ರೀತಿ ಕೆಲಸಗಳು ಮಾಡೋಕ್ಕಾಗೋದಿಲ್ಲ. ಆ ರೀತಿ ನಮ್ಮ ತಂದೆ ತಾಯಿಗಳು ಚೆನ್ನಾಗಿ ನೋಡ್ಕೊಂಡಿದ್ರು. ಆದರೆ ನಮ್ಮ ತಂದೆ ತಾಯಿ, ನಮಗೆ ತಾಯಿ ಇಲ್ಲ, ನಮ್ಮ ತಂದೆ ಇದ್ದಾರೆ. ಯಾಕೆ ನಮ್ಮ ತಾಯಿ ನಮಗೆ ಮಾತು ಹೇಳ್ತಿದ್ರು, ನಿನ್ನ ಕೆಲಸ ಏನೋ ಮಾಡು, ನಿನಗೆ ಕೈಲಾದಷ್ಟು ಬೇರೆ ಕೊಡು, ನೀನು ಎಷ್ಟು ಸಂಪಾದನೆ ಮಾಡ್ತೀಯ ಅದು ಅವಶ್ಯಕತೆ ಇಲ್ಲ, ನೀನು 1 ರೂಪಾಯಿ ಸಂಪಾದನೆ ಮಾಡೋದು 8 ಯಾರಿಗಾರ ಕೊಡು ಅನ್ನುವಂಥ ಒಂದಷ್ಟು ನಮಗೆ ಕಿವಿ ಮಾತಿಂದ ಹೇಳ್ತಿದ್ರು. ಆ ನಿಟ್ಟಿನಲ್ಲಿ ನಮ್ಮ ತಾಯಿ ಹೆಸರಿನಲ್ಲಿ ನಾನು ಸಣ್ಣ ಪುಟ್ಟದಾಗಿ ಏನು ದೊಡ್ಡ ಮಾಡ್ತೀನಿಲ್ಲ, ಸಣ್ಣ ಪುಟ್ಟದಾಗಿ ನನ್ನ ಕೈಲಾಗೋದು ಕೊಟ್ಕೋಬೇಕು. ಯಾಕಂದರೆ ನಾವು ಸಹ ಇದೇ ಶಾಲೆಯಲ್ಲಿ ಓದಂಥವ್ರು. ಯಾಕಂದರೆ ಶಾಲೆಯಲ್ಲಿ ಓದಬೇಕಾದ್ರೆ ತುಂಬ ಕಷ್ಟ ಇತ್ತು ನಮಗೆ. ನಾವು ಚೆನ್ನಾಗಿ ನಮ್ಮ ತಾಯಿ ಚೆನ್ನಾಗಿ ನೋಡ್ಕೊಂಡ್ರು. ಆಗಿನ ಪರಿಸ್ಥಿತಿಗಳು ತುಂಬ ಕಷ್ಟಗಳಿದ್ದವು. ಅವರು ಕೆಲಸಗಳು ಮಾಡಬೇಕಿತ್ತು, ಜಮೀನುಗಳು ಕೂಲಿ ಮಾಡಬೇಕಿತ್ತು, ಜಮೀನಲ್ಲಿ ನಿರಂತರ ಕೆಲಸಗಳನ್ನು ಮಾಡ್ತಿದ್ರು. ನಾವು ನೋಡ್ಕೊಂಡು ಬಂದಂಥ ಹಿನ್ನೆಲೆಯಲ್ಲಿ ಮಕ್ಳಿಗೆ ನಮ್ಮ ಕೈಯಿಂದ ಕೊಡೋಣ, ಯಾಕೆ ನಾವು ಓದಿರೋ ಸ್ಕೂಲು, ಯಾಕಂದರೆ ನಾವು ಸಹ ಆ ಹಂತಗಳನ್ನ ದಾಟ್ಕೊಂಡು ಬಂದಿದ್ದೀವಿ, ಕಷ್ಟದಲ್ಲಿ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮೂರಿಗೆ ಫಸ್ಟು ನಮ್ಮೂರಿಗೆ ಏನಾದ್ರು ಕೊಡೋಕೆ ಶುರು ಮಾಡಿದಾಗ ಅನ್ಸುತ್ತೆ, ನಮ್ಮೂರಲ್ಲಿ ಬೇರೆಯವ್ರು ಇನ್ನೂ ಸುಮಾರು ಜನ ಇದ್ದಾರೆ, ನಮಗಿಂತ ದೊಡ್ಡ ದೊಡ್ಡವರು ಇದ್ದಾರೆ, ಅವ್ರಿಗೆ ಅನ್ಸುತ್ತೆ ಏನು ಹುಡುಗರು ಚೆನ್ನಾಗಿ ಮಾಡ್ತಾರೆ, ನಾವು ಒಂಚೂರು ಏನೋ ಹೆಲ್ಪ್ ಮಾಡೋಣ ಹುಡುಗರಿಗೆ ಸ್ಕೂಲಲ್ಲಿ, ಯಾಕಂದರೆ ಅವರು ಸಹ ಅದೇ ರೀತಿ ಓದ್ಕೊಂಡು ಬಂದಿರ್ತಾರೆ. ಆ ನಿಟ್ಟಲ್ಲಿ ನಮ್ಮೂರಿಂದ ಒಂದು ಕೊಡೋಣ ಅಂದ್ಕೊಂಡು ನಮ್ಮ ತಾಯಿ ಹೆಸರಲ್ಲಿ ನಮ್ಮ ಕೈಲಾದಷ್ಟು ಹುಡುಗರಿಗೆ, ಬೇರೆ ಇದಲ್ಲ, ಹುಡುಗರಿಗೆ ಒಂದಷ್ಟು ಸಲಕರಣೆಗಳಿರ್ಬೋದು ಮತ್ತು ಓದೋದಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೊಟ್ಕೊಂಡು ಬರ್ತಾ ಇದ್ದೀವಿ. ನಾನು ಪ್ರತಿಯೊಬ್ಬರು ನಮ್ಮೂರಿನ ಯುವಕರಿಗೆ ಫಸ್ಟ್ ನಮ್ಮೂರವ್ರಿಗೆ ನಾವು ಮನವಿ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮೂರು ಸಾಕು ದೊಡ್ಡ ದೊಡ್ಡವರು ಇದ್ದಾರೆ, ರಾಜಕೀಯದವರು ಇದ್ದಾರೆ. ನೀವು ರಾಜಕೀಯವನ್ನು ಬಿಟ್ಟು ಪ್ರಮುಖವಾಗಿ ಸರ್ಕಾರಿ ಶಾಲೆ, ನಾವು ಸರ್ಕಾರಿ ಶಾಲೆಗೆ ಓದಂಥವ್ರು ನಾವು ಇವತ್ತುವೆ. ನಮ್ಮ ಡಿಗ್ರಿ ಇರ್ಬೋದು, ಮಾಸ್ಟರ್ ಡಿಗ್ರಿ ಎಲ್ಲ ಬರೀ ಸರ್ಕಾರಿ ಶಾಲೆಯಲ್ಲೇ ಓದ್ಕೊಂಡು ಬಂದಿದ್ದೀವಿ. ಆ ನಿಟ್ಟಲ್ಲಿ ನಮ್ಮೂರಿನ ಮುಖಂಡರುಗಳಿಗೆ ನಾನು ಮನವಿ ಮಾಡ್ಕೋತೀನಿ, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಎಲ್ಲ ಪಕ್ಷವನ್ನು ಬಿಡಿ. ಯಾಕೆಂದ್ರೆ ನಮ್ಮೂರು ಸ್ಕೂಲು ಭಾಳ ಒಂದು ಹೆಸರುವಾಸಿಯಾದ ಸ್ಕೂಲು, ಸುತ್ತಮುತ್ತರಲ್ಲಿ ಒಳ್ಳೆ ಹೆಸರಿನ ಸ್ಕೂಲ್ ಅಂದರೆ ಒಳ್ಳೆ ಚೆನ್ನಾಗಿದೆ, ಚೆನ್ನಾಗಿ ಹುಡುಗರು ಓದ್ತವೆ. ಯಾಕಂದರೆ ಸರ್ಗೂರು ಸ್ಕೂಲ್ಗೆ ಹೋದರೆ ಈಗ ಹೈಸ್ಕೂಲ್ ಇದೆ, ಅಲ್ಲಿ ಹೈಸ್ಕೂಲ್ಗೆ ಹೋದಂಥ ಮಕ್ಕಳು ದೊಡ್ಡ ದೊಡ್ಡ ನಮ್ಮೂರಿನ ಹುಡುಗರು ಇಲ್ಲಿ ಓದಂಥ ಓದೋ ಹುಡುಗರು ರಾಷ್ಟ್ರ ಮಟ್ಟದಲ್ಲೆಲ್ಲ ಹೆಸರು ಮಾಡಿದ್ದಾರೆ. ಒಳ್ಳೆ ಚಿತ್ರಕಲೆ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಇದರಲ್ಲೆಲ್ಲ ಒಳ್ಳೊಳ್ಳೆ ಹೆಸರು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮೂರಿಗೆ ಒಳ್ಳೆ ಹೆಸರಿದೆ. ಅದನ್ನು ಉಳಿಸ್ಕೋಬೇಕಾದ್ರೆ ಸರ್ಕಾರಿ ಶಾಲೆ ಉಳಿಬೇಕು. ಅದ್ರ ಪ್ರಮುಖವಾಗಿ ನಾವು ಓದಬೇಕಾದ್ರೆ ಬರೀ ಎರಡು ಕಟ್ಟಡ ಇದೆ, ಮತ್ತು ಒಂದು ಹೊಸದಾಗಿ ಒಂದು ಕಟ್ಟಡ ಆಗಬೇಕು ಅಂತ ಕೇಳ್ಕೊಂಡಿದ್ದು, ಅದನ್ನು ದೂರದಲ್ಲಿ ಮಾಡಿಬಿಟ್ಟಿದ್ದಾರೆ. ಅಲ್ಲಿಗೆ ಹೋಗಿ ಮಕ್ಕಳಿಗೆ ಪಾಠ ಮಾಡೋಕೆ ಆಗ್ತಿಲ್ಲ. ಇಲ್ಲಿರುವಂಥ ಕಟ್ಟಡಗಳು ಸುಮಾರು 30-40 ವರ್ಷ ಹಳೆ ಕಟ್ಟಡಗಳಾಗ್ಬಿಟ್ಟಿವೆ, ಅವೆಲ್ಲ ಕುಸಿಯುವ ಹಂತಕ್ಕೆ ಬಂದಿವೆ. ನಾವು ಈ ಭಾಗದ ಶಾಸಕರು ಅನಿಲ್ ಚಿಕ್ಕಮಾದುಗೆ ಒಂದು ಮನವಿ ಮಾಡ್ಕೋತೀವಿ ನಾವು, ಯಾಕಂದ್ರೆ ನಾವು ಸಹ ವೋಟರೇ, ಅವ್ರಿಗೆ ಓಟ್ ಹಾಕಿದ್ದೀವಿ, ಯಾಕೆ ಕೇಳುವ ಹಕ್ಕಿದೆ ನಮಗೆ. ನಿಟ್ಟಿನಲ್ಲಿ ಅನಿಲ್ ಚಿಕ್ಕಮಾದುಗೆ ಮನವಿ ಮಾಡ್ಕೋತೀವಿ, ದಯವಿಟ್ಟು ನಮ್ಮ ಊರಿಗೆ ಬನ್ನಿ. ನಮ್ಮ ಊರಿಗೆ ಬಂದು ನಾವು ಇಲ್ಲಿ ಏನು ಹೇಳ್ತೀವಿ ಅದನ್ನು ನೀವು ಕೇಳಿಸ್ಕೊಬಿಡಿ, ವಾಸ್ತವತೆಯನ್ನು ಪರಿಶೀಲನೆ ಮಾಡಿ, ವಾಸ್ತವತೆ ಶಾಲೆಯ ಪರಿಸ್ಥಿತಿನ ಒಂದಷ್ಟು ವೀಕ್ಷಣೆ ಮಾಡಿ, ನಾವು ಸುಮ್ಮನೆ ಭೇಟಿಯನ್ನು ಮಾಡಿ ನಿಮ್ಮ ರಿಕ್ವೆಸ್ಟು ಮಾಡ್ಕೋತೀವಿ ಬಂದು ನೇರವಾಗಿ. ಪ್ರಮುಖವಾಗಿ ನಮ್ಮ ಊರಿಗೆ ಬಂದು ನಮ್ಮ ಶಾಲೆಯ ವಾತಾವರಣವನ್ನು ಸಂಪೂರ್ಣವಾಗಿ ಅರಿತು ನೀವು ದಯವಿಟ್ಟು ಆದಷ್ಟು ಬೇಗ ನಮ್ಮ ಶಾಲೆಗೆ ಕೊಠಡಿ ದುರಸ್ತಿ ಮಾಡಿಕೊಡಿ. ಇಲ್ಲಾಂದರೆ ಜಾಗ ಇದೆ, ನಮ್ಮ ಊರೆಲ್ಲ ಮಾತಾಡ್ಬೇಕಾದ್ರೆ ಜಾಗವನ್ನು ಸಹ ಬಿಡಿಸ್ಕೊಡ್ತೀವಿ, ಅಲ್ಲೇ ಬೇಕಾದ್ರೆ ಹೊಸದಾಗಿ ಶಾಲೆಯನ್ನು ಮಾಡ್ಕೊಡ್ತೀನಿ, ಅಲ್ಲಿ ಬೇಕಾದ್ರೆ ಶಾಲೆಯನ್ನು ಮಾಡಿಸ್ಕೊಡಿ. ಆ ನಿಟ್ಟಿನಲ್ಲಿ ನಮ್ಮ ಊರಿನ ಎಲ್ಲ ಮುಖಂಡರಿಗೆ ನಾವು ಮನವಿ ಮಾಡ್ತೀವಿ, ನೀವು ಬನ್ನಿ, ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ, ನೀವು ನಮ್ಮ ಜೊತೆಲಿ ಬನ್ನಿ. ಎಲ್ಲರೂ ಬಂದು ದಯವಿಟ್ಟು ಆದಷ್ಟು ನಮ್ಮೂರಿನ ಶಾಲೆಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ನಮ್ಮೂರಿನ ಯುವಕರು ಇರ್ಬೋದು, ಎಲ್ಲ ಪಕ್ಷದ ಮುಖಂಡರು ಬಂದು ಸಹಕಾರ ಕೊಡ್ಬೇಕಂತ ಈ ಮೂಲಕ ಕೇಳ್ಕೊತೀನಿ.
ಇನ್ನು ಇದೇ ವೇಳೆ ಮಾತನಾಡಿದ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಕಾಂಗ್ರೆಸ್ ಸಮಿತಿಯ H.D. ಕೋಟೆ ತಾಲೂಕು ಅಧ್ಯಕ್ಷ ಯೋಗೇಶ್, ನಮ್ಮೆಲ್ಲರಿಗೂ ಉಜ್ವಲ ಭವಿಷ್ಯ ರೂಪಿಸಿದ ಸರ್ಕಾರಿ ಶಾಲೆ ಜೊತೆ ನಮಗೆಲ್ಲ ಭಾವನಾತ್ಮಕ ಸಂಬಂಧವಿದೆ. ಹಾಗಾಗಿ ಶಾಲೆಯಲ್ಲಿ ಓದಿದ ಪ್ರತಿಯೊಬ್ಬ ಹಿರಿಯ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗಳ ಉನ್ನತೀಕರಣಕ್ಕಾಗಿ ಶ್ರಮಿಸಬೇಕು ಎಂದು ಮಾತನಾಡಿದರು.
ದಾಖಲಾತಿಗಳಿಲ್ಲ, ಎಲ್ಲರೂ ಕಾಂಪಿಟೇಷನ್ಗೆ ಬಿದ್ದುಬಿಟ್ಟವ್ರೆ. ನನ್ನ ಮಗ ಪ್ರೈವೇಟಲ್ಲಿ ಓದ್ತಾ ಇದ್ರೆ ನನ್ನ ಫ್ರೆಂಡ್ ಮಗ ಯಾಕೆ ಸರ್ಕಾರಿಲಿ ಓದಬೇಕು ಅಂತಂದ್ಬಿಟ್ಟು, ಅಂದರೆ ಕ್ವಾಲಿಟಿ ಎಜುಕೇಷನ್ನು ನೋಡ್ತಾ ಇಲ್ಲ. ನಮಗೆ ಇಂಪಾರ್ಟೆಂಟ್ ಏನು ಕ್ವಾಲಿಟಿ ಎಜುಕೇಷನು. ನಮಗೆ ಅದು ಸರ್ಕಾರಿ ಸ್ಕೂಲ್ ಆಗ್ಬೋದು ಅಥವಾ ಪ್ರೈವೇಟ್ ಸ್ಕೂಲ್ ಆಗ್ಬೋದು, ನಮಗೆ ಬೇಕಾಗಿರೋದೇನು ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಬೇಕು. ಯಾವುದು ಸರ್ಕಾರಿ ಶಾಲೆಗಳು ಯಾವ ಪ್ರೈವೇಟ್ ಸ್ಕೂಲ್ಗಿಂತ ಏನು ಕಡಿಮೆ ಇಲ್ಲ.
ಈಗ ಸಾಕಷ್ಟು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಪ್ರಶಸ್ತಿಗಳು ಬಂದಿರೋಷ್ಟು ಅಥವಾ ಸರ್ಕಾರಿ ಶಾಲೆಗಳಲ್ಲಿ ಇಷ್ಟೋ ತನಕ ನೋಡಿರ್ಬೋದು ಕಾರ್ಯಕ್ರಮಗಳ, ಯಾವ ಪ್ರೈವೇಟ್ ಸ್ಕೂಲ್ಗಿಂತ ಕಡಿಮೆ ಆಗಿ ಯಾವ ಡ್ಯಾನ್ಸ್ ಆಗಲಿ ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿದ್ದಾವೆ. ಆದರೆ ಅದನ್ನು ನಾವು ಏನು ಅಂತಂದರೆ ಹಳ್ಳೀಲಿ ಕೆಲವರು ಸ್ವಲ್ಪ ಶಾಲೆಗಳು ಇಂಪ್ರೂವ್ಮೆಂಟ್ ಇಲ್ಲ, ಶಾಲೆಯಲ್ಲಿ ಸ್ವಲ್ಪ ಫೆಸಿಲಿಟಿಗಳು ಕಡಿಮೆ ಇದೆ. ಈ ಉದ್ದೇಶದಿಂದ ಏನು ಮಾಡ್ತಾರೆ ಪೇರೆಂಟ್ಸ್ಗಳು, ನಮ್ಮ ಮಕ್ಳುಗಳು ಇಲ್ಲಿ ಬೇಡ, ನಾನು ಒಂದೊಳ್ಳೆ ಉತ್ತಮ ಶಾಲೆಯಲ್ಲಿ ಓದಿಸ್ತೀನಿ ಅಂತ ಹೋಯ್ತವ್ರೆ. ಆದರೆ ನಾಳೆ ದಿನ ನಾವು ಇದನ್ನು ನಾವೇನು ಕೊರತೆಗಳಿದೆ ಅದನ್ನು ನಾವು ನಿಭಾಯಿಸ್ಕೊಂಡು ಒಂದೊಳ್ಳೆ ಬಿಲ್ಡಿಂಗ್ ಆಗ್ಬೋದು ಅಥವಾ ಒಂದೊಳ್ಳೆ ಟೀಚರ್ ಆಗ್ಬೋದು ಎಲ್ಲ ಇದ್ದಾಗ ನಾವು ಹೇಳ್ಬೋದು ಸರ್ಕಾರಿ ಶಾಲೆ ಈ ಥರ ಫೆಸಿಲಿಟೀಸ್ ಇದೆ, ನೀವು ಯಾಕೆ ಪ್ರೈವೇಟ್ ಕಡೆ ಹೋಗ್ತಿದ್ದೀರಾ, ಬನ್ನಿ ಸರ್ಕಾರಿ ಶಾಲೆಯಲ್ಲೇ ಮಕ್ಳುಗಳನ್ನ ದಾಖಲಾತಿ ಮಾಡಿ ಒಳ್ಳೆ ಎಜುಕೇಷನ್ ಇದೆ ಅಂತ ಹೇಳ್ಬೋದು. ಆದರೆ ಪ್ರಸ್ತುತ ಸಿಚುವೇಶನ್ ಆ ಥರ ಇಲ್ಲ. ಕಾಂಪಿಟೇಷನ್ ಬಿದ್ದೋ ಮತ್ತೊಂದಕ್ಕೋ ಅಥವಾ ಸರ್ಕಾರಿ ಶಾಲೆಗಳ ಸಿಚುವೇಶನ್ ಸರಿ ಇಲ್ವೋ, ಈ ಪ್ರತಿಯೊಂದರಿಂದಾಗಿ ದಾಖಲಾತಿಗಳು ಕಡಿಮೆ ಆಯ್ತದೆ. ಹಿಂಗಾಯ್ತಾ ಹೋದರೆ ನಾಳೆ ದಿನ ಸರ್ಕಾರಿ ಶಾಲೆಗಳು ಕ್ಲೋಸ್ ಆಗ್ಬೋದು. ಆದರೆ ಒಂದು ಸರ್ಕಾರಿ ಶಾಲೆ ಮುಚ್ಚಿದ್ರೆ ಅದನ್ನು ತೆಗ್ಸೋದು ತುಂಬ ಕಷ್ಟ. ಯಾಕಂದರೆ ತಮಾಷೆ ವಿಚಾರ ಅಲ್ಲ, ಯಾಕಂದರೆ ಸುಮಾರು ಶಾಲೆಗಳು ಮುಚ್ಚೋಗಿದೆ. ಯಾಕಂದರೆ ಸ್ಟೂಡೆಂಟ್ಗಳೇ ಇಲ್ಲ ಅಂತಂದರೆ ಟೀಚರ್ಗಳಾಗ್ಬೋದು, ಅವರಿದ್ದು ಏನು ಸ್ಟೂಡೆಂಟೇ ಇಲ್ಲ ಅಂದರೆ ಬರೀ ಬಿಲ್ಡಿಂಗ್ ತಗೊಂಡು ಏನು ಮಾಡೋಕ್ಕಾಯ್ತದೆ. ಆದ್ದರಿಂದ ನಾವು ಆಮೇಲೆ ಇನ್ನೊಂದು ಏನು ಹೇಳೋದು ಅಂದರೆ, ನಮ್ಮ ಶಾಲೆಯನ್ನು ನಾವು ನಮ್ಮ ಶಾಲೆಯನ್ನು ಉಳಿಸ್ಕೊಳ್ತಕ್ಕಂತಹ ಕೆಲಸಗಳನ್ನ ಮಾಡಬೇಕು. ಇದೇ ಶಾಲೆಯಲ್ಲಿ ಓದಿರ್ತಕ್ಕಂತಹ ಎಷ್ಟೋ ಗೌರ್ಮೆಂಟ್ ಎಂಪ್ಲಾಯ್ಗಳಿದ್ದಾರೆ, ಒಳ್ಳೊಳ್ಳೆ ಹುದ್ದೆಗಳಲ್ಲಿದ್ದಾರೆ, ಅವರು ಸಹ ಕೈ ಜೋಡಿಸಿದ್ರೆ ನಾವು ಇಂಥ ಸಮಸ್ಯೆಗಳನ್ನು ನಾವೇನು ಸರ್ಕಾರನೇ ಅಂತ ನಾವು ಕಾಯೋಕ್ಕಾಗಲ್ಲ, ಸರ್ಕಾರದವರೇ ಮಾಡಬೇಕು ಅವರೇ ಮಾಡಬೇಕು ಅಂತ ಕಾಯೋಕ್ಕಾಗಲ್ಲ. ನಾವೇ ನಿಂತ್ಕೊಂಡು ಒಳ್ಳೆ ಹುದ್ದಲ್ಲಿರೋರು ಅಥವಾ ಸ್ವಲ್ಪ ಅನುಕೂಲವಾಗಿರೋರು ನಮ್ಮ ಕೈಲಾದ ಸಹಾಯಗಳನ್ನ ಮಾಡಿ ನಾವು ನಿಂತ್ಕೊಂಡು ಇದು ನಮ್ಮ ಶಾಲೆ ನಾವು ಉಳಿಸ್ಕೋಬೇಕು ಅನ್ನೋ ಮನಸ್ಥಿತಿನ ನಾವು ತರಿಸ್ಕೊಂಡು ಕೆಲಸ ಮಾಡ್ಕೋದ್ರೆ ಇದೆಲ್ಲ ಸಮಸ್ಯೆಗಳು ನಾವೇ ಬಗೆಹರಿಸ್ಕೋಬೋದು. ಆದರೆ ಯಾರು ಇಲ್ಲಿಂದ ಒಳ್ಳೆ ಓದ್ಕೊಂಡು ಹೋಗಿರೋರು ಬೇರೆ ಕಡೆ ಕೆಲಸ ಮಾಡ್ತವ್ರೆ, ಯಾರೂ ತಲೆ ಕೆಡ್ಸ್ಕೊತಾ ಇಲ್ಲ. ನಾವು ಇಲ್ಲಿ ಊರಲ್ಲಿರ್ತಕ್ಕಂಥವ್ರು ಸಹ ಅವ್ರಿಗೆ ನಾವು ತಿಳುವಳಿಕೆನೇ ಹೇಳುವಂಥವ್ರು ಯಾರೂ ಇಲ್ಲ. ಹಂಗಾಗಿ ಸಮಸ್ಯೆಗಳು ಪ್ರತಿದಿನ ಜಾಸ್ತಿ ಆಯ್ತದೆ, ಅಡ್ಮಿಷನ್ಗಳು ಕಡಿಮೆ ಆಯ್ತದೆ. ಆದರೆ ಇಂಥ ಸಮಸ್ಯೆಗಳನ್ನ ಸ್ವಲ್ಪ ಸರ್ಕಾರವೂ ಸಹ ಗಮನಕ್ಕೆ ತಗೊಂಡು ಎಲ್ಲಿ ಏನು ಸಮಸ್ಯೆಗಳಿದೆ ಅದನ್ನ ನಿವಾರಿಸ್ತಕ್ಕಂತಹ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು ಅಂತ ಈ ಮೂಲಕ ಹೇಳ್ತೀನಿ. ಸರ್, ನಾವು ಇದೇ ಸ್ಕೂಲಲ್ಲಿ ಓದಿರೋಂಥವ್ರು, ನಮಗೂ ಒಂದು ಪೆನ್ನೋ ಒಂದು ಪುಸ್ತಕನೋ ಕೊಟ್ಟರೆ ತುಂಬ ಖುಷಿ ಆಗ್ತಾಯಿತ್ತು. ಯಾಕಂದರೆ ಎಲ್ಲರೂ ಅಷ್ಟು ಸಬಲರಾಗಿರಲ್ಲ, ದುರ್ಬಲರು ಇರ್ತಾರೆ. ಗೌರ್ಮೆಂಟ್ ಸ್ಕೂಲ್ ಓದ್ತವ್ರೆ ಅಂತಂದರೆ ಇವಾಗ ತುಂಬ ಬಡತನದಲ್ಲಿರೋಂಥವ್ರೇ ಗೌರ್ಮೆಂಟ್ ಸ್ಕೂಲ್ ಓದ್ತಾ ಇರೋದು. ಅದರಿಂದ ಒಂದು ಪೆನ್ ಕೊಟ್ಟರು ಸಹ ಅದು ನಮಗೆ ಕೊಡೋರಿಗೆ ಏನೋ ಅದು ಬರೀ 5 ರೂಪಾಯಿ ಅಂತ ಅನ್ನಿಸ್ಬೋದು, ಆದರೆ ಅದು ಖುಷಿ, ಆ ಮಕ್ಳುಗಳಿಗೆ ಆ ಖುಷಿ ಇರ್ತದಲ್ಲ, ಆ ಖುಷಿನ ನಾವು ಅದೇ ಸ್ಟೇಜಲ್ಲಿದ್ದಾಗ ನಾವು ನೋಡಿರೋದ್ರಿಂದ ಈಗ ನಾವು ಅರ್ಥ ಮಾಡ್ಕೊಂಡು ಇವತ್ತು ನಾವು ಅದನ್ನು ಕೆಲಸಗಳನ್ನ ಮಾಡಬೇಕು. ಯಾಕಂದರೆ ಅದು ಬಿಟ್ಬಿಟ್ಟು ಅವ್ನು ದೊಡ್ಡವನು ಅವ್ನು ಚಿಕ್ಕವನು ಅದೆಲ್ಲ ಬೇಕಾಗಿಲ್ಲ. ಏನು ಶಾಲೆಗೆ ಹೆಲ್ಪ್ ಆಗಬೇಕಷ್ಟೇ. ಅವ್ರು ಏನಾದ್ರು ಇರಲಿ, ಅವ್ರ ಸಿಚುವೇಶನ್ ಎಂಥದಾದ್ರು ಇರಲಿ, ನಮಗೇನು ಪಕ್ಷ ಗಿಕ್ಷ ಅದೆಲ್ಲ ಬೇಡ ಶಾಲೆ ವಿಚಾರ ಬಂದಾಗ ಅಥವಾ ನಮ್ಮ ಊರು ವಿಚಾರ ಬಂದಾಗ. ಹಂಗಾಗಿ ನಾವು ನಮಗೆ ಖುಷಿ ಇತ್ತಲ್ಲ, ಆ ಖುಷಿನ ಮಕ್ಕಳಲ್ಲಿ ನಾವು ನೋಡಬೇಕು ಅಂತ ಅಂದ್ಬಿಟ್ಟು ನಾವು ಆ ಕೆಲಸ ಮಾಡ್ತಾಯಿದ್ವಿ. ಇವತ್ತು ಅದೇ ಸ್ಕೂಲ್ಗೆ ಒಂದು ಬ್ಯಾಂಡ್ ಸೆಟ್ನ ಅವಶ್ಯಕತೆ ಇತ್ತು, ಅದು ಒಡೆದೋಗಿತ್ತು. ಅದರಿಂದ ಬ್ಯಾಂಡ್ ಸೆಟ್ನ ನಾವಾಗ್ಬೋದು, ನಾನು ಬೀರೇಗೌಡರು ಮತ್ತು ಕೃಷ್ಣ ಮತ್ತು ನಮ್ಗೆ ಸ್ವಲ್ಪ ಬೇರೆಯವರು ಸಹ ಸಹಾಯ ಮಾಡಿದ್ರು. ಅದರಿಂದ ನಾವು ಸ್ಕೂಲ್ ಬ್ಯಾಂಡ್ ಸೆಟ್ ಆಗ್ಬೋದು, ಮಕ್ಕಳಿಗೆ ಬುಕ್ಕು, ಪೆನ್ನು, ಪೆನ್ಸಿಲು, ಒಂದು ಪೌಚು ಇಷ್ಟು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಹೊರಗಡೆಯಿಂದ ಒಂದಷ್ಟು ಜನನ ಫಂಡ್ ಕಲೆಕ್ಟ್ ಮಾಡ್ತೀವೋ ಇಲ್ಲ ನಾವೇ ಮಾಡ್ತೀವೋ, ನಮ್ಮ ಕೈಲಾದಷ್ಟು ಮುಂದಿನ ದಿನಗಳಲ್ಲಿ ಇಂಥ ಇಂಪ್ರೂವ್ಮೆಂಟ್ ಕೆಲಸಗಳನ್ನ ಮಾಡ್ತಾ ಹೋಗ್ತೀವಿ. ಅದಕ್ಕೆ ಎಲ್ಲರೂ ಸಹಕರಿಸ್ಬೇಕಷ್ಟೆ. ಯೋಗೇಶ್, ರಾಜೀವ್ ಗಾಂಧಿ ಪಂಚಾಯತ್ ರಾಜು HD ಕೋಟೆ ಅಧ್ಯಕ್ಷರು, ಕಾಂಗ್ರೆಸ್ ಸಮಿತಿ.
ಶಾಲೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೇವೆ. ಆದರೆ ಶಾಲೆಯ ಕಟ್ಟಡ ಶಿಥಿಲೀಕರಣ ವ್ಯವಸ್ಥೆಯಲ್ಲಿದೆ. ಹಾಗಾಗಿ ಕ್ಷೇತ್ರದ MLA Anil Chikkamadu ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿ ಶಾಲಾ ಕಟ್ಟಡವನ್ನು ಸರಿಪಡಿಸಬೇಕೆಂದು ಗ್ರಾಮದ ನಿವಾಸಿಗಳಾದ SDMC ಅಧ್ಯಕ್ಷ ರವಿ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣಮೂರ್ತಿ ಮಾತನಾಡಿದರು.
ಶಿಂಡೇನಹಳ್ಳಿನ ನಮ್ಮೂರಿನ ಅನಿಲ್ ಚಿಕ್ಕಮಾದವರಿಗೆ ಸುಮಾರು ನಮ್ಮೂರಿನ ಬಹುಮತವನ್ನು ನೀಡಿ ನಾವು ಇಲ್ಲಿ ಶಾಸಕರಾಗಿ ಮಾಡಿದ್ದೇವೆ. ಹಾಗೂ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಶಾಲೆಯಲ್ಲಿ ಮುಖಂಡರುಗಳು ಯಾರ್ಯಾರು ನಮ್ಮ ಶಿಂಡೇನಹಳ್ಳಿ ಗ್ರಾಮದಲ್ಲಿ ಎಲ್ಲ ಕೂಡ ಬರ್ತಾರೆ. ಆವಾಗ ನೀವು ಸ್ಪಂದಿಸಿ ನಮ್ಮ ಶಾಲೆ ಕೊಠಡಿನ ಒಂದು ಸ್ವಲ್ಪ ಅದು ಇನ್ನೂ ನೀವು ಹಲವಾರು ಇನ್ನೂ ಮುಂದೆ ಗೆಲ್ಲಬೇಕಾದಂಥ ಇನ್ನೂ ಮುಂದೆ ನಿಮಗೆ ಚಾನ್ಸ್ ಇದೆ. ಹೀಗಾಗಿ ಪುನಃ ಮತ್ತೆ ಏನಾರ ನೀವು ಬಹುಮತ ಗೆಲ್ಲಬೇಕಾದ್ರೆ ನಮ್ಮ ಶಿಂಡೇನಹಳ್ಳಿ ಗ್ರಾಮದಲ್ಲಿ ಎಲ್ಲನೂ ನೀವು ಕಾರ್ಯಕ್ರಮಗಳು ಏನಾದ್ರು ಕೂಡ ಬಂದರೂ ಕೂಡ ನೀವು ಅದನ್ನು ತಕ್ಷಣ ತಗೊಂಡು ನಿಮ್ಮ ಇದಕ್ಕೆ ನಮ್ಮ ಶಾಲೆಯಲ್ಲಿ ಅಭಿವೃದ್ಧಿ ಮಾಡೋವಂಥ ಕೆಲಸಗಳನ್ನ ಮಾಡಿಕೊಡ್ಬೇಕಾಗತ್ತಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಗ್ರಾಮದಲ್ಲಿ ಯಾವಾಗಲೂ ಕೂಡ ಈ ಥರ ಅದ್ಧೂರಿಯಾಗಿ ಆಗ್ತಿತ್ತಿಲ್ಲ. ಈ ಸಲ ಅದ್ಧೂರಿಯಾಗಿ ಮಾಡಿ.
79ನೇ ಸ್ವಾತಂತ್ರ್ಯ ದಿನಾಚರಣೆ ದಿನ ಇವತ್ತು ಅದ್ಧೂರಿಯಾಗಿ ನಮ್ಮ ಗ್ರಾಮದಲ್ಲಿ ಎಲ್ಲ ಯುವಕರು, ಮುಖಂಡರಲ್ಲೂ, ನಮ್ಮ SDMC ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳು ಸೇರಿ ನಮ್ಮ ಗ್ರಾಮದ ಮುಖಂಡರು, ನಮ್ಮ ಸ್ಕೂಲ್ HM ಆಗಿರ್ಬೋದು, ಟೀಚರ್ಸ್ಗಳೆಲ್ಲ ಅದ್ಧೂರಿಯಾಗಿ ನಮ್ಮ ಗ್ರಾಮದಲ್ಲಿ ಇವತ್ತು 79ನೇ ಸ್ವಾತಂತ್ರ್ಯ ದಿನ ಅದ್ಧೂರಿಯಾಗಿ ಮಾಡಿದ್ದೀವಿ. ನಮ್ಮ ಗ್ರಾಮದಲ್ಲಿ ಸ್ಕೂಲಿನ ಬಗ್ಗೆ ಹೇಳ್ಬೇಕಾದ್ರೆ ಹೊಸಿ ಬಿಲ್ಡಿಂಗ್ಗಳು ದುಸ್ಥಿತಿ ಇರೋದ್ರಿಂದ ನಮ್ಮ MLA ಅವರು ಅದನ್ನು ಬಂದು ನಮ್ಮ ಗ್ರಾಮಕ್ಕೆ ಅದನ್ನು ಬಿಲ್ಡಿಂಗ್ಗಳನ್ನು ಮಾಡಿಕೊಡ್ಬೇಕಂತ ನಾ ಈ ಸಮ್ಮುಖದಲ್ಲಿ ಕೇಳ್ತಾ ಇದ್ದೀವಿ. ಇನ್ನೂ ಕುಡಿಯೋ ಶುದ್ಧ ನೀರು ಘಟಕ ಏನು ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದನ್ನು ಇದಾಗೈತೆ. ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇನ್ನು ಇದೇ ವೇಳೆ ಗ್ರಾಮದ ಮುಖಂಡರುಗಳು, ಯುವಕರು ಸೇರಿದಂತೆ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.